ಇವ ನಿನ್ನೆ ಬಿಗ್ ಬಾಸ್ ಏನಾತ ಏನ ನೋಡ್ಬೇಕಂದ್ರ ಶಾಂತಿ ಮನೆಗೆ ಹೋಗ್ಕೂತೀನಿ, ಮಾತು ಹಚ್ಕೊಂಡು ನೆನಪ ಇಲ್ಲ, ಹಂಗ ಬಂದೆ. ಬಂದು ಉಳನ ಟಿವಿ ಹಚ್ಬೇಕಂದ್ರ ಕರೆಂಟ್ ಹೋಗ್ಬಿಡ್ತು. ಅಷ್ಟ್ರಾಗ ಇದು ನಮ್ಮ ಬೋಣೆತ್ತಿ, ಯವ್ವ ಅಡಿಗೆನೇ ಮಾಡಿಲ್ಲ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡು, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡು, ಕೂಳು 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 ಅಂತವ್ ನೋಡವ. ಬರೀ ರೊಟ್ಟಿ ಮಾಡಿ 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 ನನ್ನ ಕೈಯ ಸೌದ್ ಹೋಗ್ಯಾವ ನೋಡು. ಇನ್ನ ನಾನು ಸಣ್ಣ ಹುಡುಗಿ, ಇನ್ನ ಕಾಲೇಜ್ಗೆ ಹೋಗ್ಬೇಕಾಗಿತ್ತು ನಾನು. ಕಾಲೇಜಿಲ್ಲ, ಮಣ್ಣಿಲ್ಲ, ಮಸಿ ಇಲ್ಲ, ಏನು ಸಾಲಿಲ್ಲ, ಸಮದಿಲ್ಲ. ಇವ್ರ ಮನೆಗೆ ಕೂಳ್ ಮಾಡಕ್ ಬಂದಂಗಾಗೈತೆ ನನ್ನ ಜೀವ. ಏನು ಮಾಡಲಿ ನಾನು, ಏನು ಮಾಡಲಿ, ಜೀವನ ಪರ್ಯಂತ ರೊಟ್ಟಿ ಮಾಡಲಿ ನಾನು, ಜೀವನ ಪರ್ಯಂತ ರೊಟ್ಟಿ ಮಾಡಬೇಕೇನು? ಬೋರ್ನೆತ್ತವ ಬೋರ್ನೆತ್ತಕಿ ಇಬ್ರು ಜೊತೆ ಜೀವನ ಹೆಂಗ ಮಾಡಬೇಕು? ಇಬ್ರಿಗೇನು ಒಂದು ಕೂದಲನು ಇಲ್ಲ, ಹೆಂಗ ಮಾಡಲಿ ಇವ್ರ ಜೊತೆ ಜೀವನ ಹೆಂಗ ಮಾಡಲಿ? ಎಲ್ಲರೂ ಸೇರ್ಕೊಂಡು ಏನೋ ಒಂದು ಮಾತಾಡ್ಬೇಕಂತ ಮಾಡೇವಿ. ಹೆಂಗ್ ಹೋಗ್ಬೇಕು ಮತ್ತೆ ಹೊಂಟೆ ಅಂತಂದು ಚಾಲು ಮಾಡ್ತಾರೆ ಈಕಿ ಒದ್ರಾಕ. ಹಗರ್ಕ ಏನಾರ ಹೇಳಿ ಪುಸ್ಕೊಂಡ್ಬಿಡ್ತೀನಿ. ಹಾ, ಇವತ್ತು ಸಂಜಿಕ ನಮ್ಮ ತಂಗಿ ಒಂದು ಬರ್ತೀನಿ ಅಂದಾಳ. ಸಂಜಿಕೆ ಬರ್ತಾರ, ಮಧ್ಯಾಹ್ನದಾಗ ಬರ್ತಾ. ಹಾ, ಬಡ ಬಡ ಏನಾರ ರೊಟ್ಟಿ ಅಂತ ಮಾಡೀನಿ, ಒಂದಿಟ್ಟು ಪಲ್ಯ ಒಂದಿಟ್ಟು ಮಾಡಿಟ್ಟು ಹೋಗ್ಬಿಡ್ತೀನಿ. ಹಾ, ಈಗ ರೊಟ್ಟಿ ಒಂದಿಟ್ಟು ಚಟ್ನಿ ಹಾಕಿ ಕೊಡ್ತೀನಿ, ತಿಂದು ಕುಂದ್ರಲಿ. ಇದು ಮೊದಲಾಡಿ ಇದು ನನ್ನ ಗಂಡ ಅನ್ಸ್ಕೊಂಡ.
ಏಯ್, ಏನೋ ಹಾಡಾಡಕತ್ತಿದ್ದಲ್ಲ ಏನೇ ಈಗ? ಹಾಂ, ಏನ ಮಾಡಲಿ ಅಂತಂದು ಯಾರಿಗೇನಕತ್ತಿದ್ದಿ? ಯಾರ ಜೊತೆ ಜೀವನ ಮಾಡಲಿ ಅಂತಂದು? ಹಾಂ, ಏನದು ಏನದು ಹಾಡ? ಏನೇನು ಹಾಡು ನೋಡೋಣ.
ಅಯ್ಯಯ್ಯ, ಇದು ಬೋಣೆ ತ್ಯಾಗ್ರ ಕಲ್ಲಿಡ್ಲಿ. ಅಯ್ಯ, ಕೇಳಿಸ್ಕೊಂಡ ನೀವು? ಹೆಂಗ್ ಕೇಳಿಸ್ಕೊಂಡಿರ್ಬೇಕು? ನಾನು ನೋಡಿದ್ರೆ ಮೆಲ್ಲ ಕಡೀನಿ. ಏನಾರ ಒಂದು ಹೇಳ್ತೀನಿ. ಅದ ನನ್ನ ಗಂಡ ಹೀರೋ ಹೀರೋ ಹೀರೋ, ಅವನ ಜೊತೆ ನಾ ಜೀವನ ಹೆಂಗ ಮಾಡ್ಬೇಕು, ಅವನು ಬಾಳ ಹೀರೋ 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 ಅಂತ ಅನ್ನಕತ್ತಿದ್ದೆ. ಹ್ಮ್ ನೀ ಹೀರೋ ಇದ್ದಂಗದಿಯಲ್ಲ ನೋಡು, ಅವ್ನ ಮೀಸ್ ನೋಡು, ಅವ್ ಹಿಂದೆ ಈಸೆ ಇಸ್ ಕೂದ್ಲು ನೋಡು, ಅಬ್ಬಾ ಬಾ ಬಾ, ಎಷ್ಟು ಚಂದದಿ ಗೊತ್ತಾನ, ನಿನ್ನಂತ ಚಂದ ಇವ್ರಾಗಿಲ್ಲ ಅಂತ ನೋಡು. ಎಷ್ಟು ವರ್ಷ ತಪಸ್ ಕೂತಿದ್ನೆ ಏನ ನಿನ್ ಸಂಬಂಧ. ಅದಕ್ಕೆ ಇಷ್ಟು ಚಂದ ಗಂಡ ಸಿಕ್ಕಾನ, ಅದಕ್ಕೆ ಹೀರೋ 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 ಅಂತಂದು ಆಡಾಕತ್ತಿದ್ದೆ. ಓ,
ಹೌದಾ? ನಾನು ಹೀರೋ ಆದ್ರೆ ನೀನು ಹೀರೋಯಿನಿ ಹೀರೋಯಿನಿ ಹೀರೋಯಿನಿ.
ನಾ ಹೀರೋಯಿನ್ ಬಿಡು. ಹಾ, ಎಲ್ಲರೂ ಅಂತಿದ್ರು ನೀನು ಸಿನಿಮಾದಾಗ ಸೇರ್ಬೇಕಾಗಿತ್ತು, ಏನ ಇವ ಅಂತ ಹಳ್ಳಿಗೆ ಹೋಗಿ ಅಂತ ಲಗ್ನ ಕುಂತಿಯಲ್ಲ ಅಂತಂತಾರ. ಏನ್ ಮಾಡೋದು ನನ್ನ ಕರ್ಮ. ನಾನು ಹೀರೋಯಿನ್ ಆಗಿದ್ನಿ ಅಂದ್ರ ನಾನು ಎಲ್ಲ ಧಾರಾವಾಹಿಗೆ ಪಿಮಸ್ ಪಿಮಸ್ ಆಗಿಬಿಡ್ತಿದ್ದೆ ನಾನು, ಗೊತ್ತನ? ಹ್ಮ್ ನಾನು ದೊಡ್ಡ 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 ಕಾರ್ನಾಗ ಅಡ್ಡಾಡ್ತಿದ್ನೆ. ಏನ್ ಮಾಡೋಕು ನೀನು ಕರ್ ಕಟ್ಕೊಂಡು ಗ ಇಲ್ಲಿ ರೊಟ್ಟಿ ಬಡ್ಯಾಕ ಕುಂತೀನಿ ನೋಡು ನಿಮ್ಮ ಅವ್ಗ ನಿನಗ.
ಒಂದು ಇಂಗ್ಲೀಷ್ ಮಾತಾಡಕ್ ಬರೋದಿಲ್ಲ ನೆಟ್ಟಗ, ಈಕಿ ಹೀರೋಯಿನ್ ಹಾಕಿಲ್ಲ ಅಂತ ಹೀರೋಯಿನ್. ಸಾಕು, ರೊಟ್ಟಿ ಹಚ್ಕೊಡು, ತಿಂದು ಹೊಕ್ಕಿನ ಹೊಲಕ್ಕೆ.
ತಗೋ ರೊಟ್ಟಿ ಚಟ್ನಿ ಉಳ್ಳಾಗಡ್ಡಿ ಎಲ್ಲ ಹಚ್ಚಿಟ್ಟಿ ನೋಡು, ತಗೋ.
ಹ್ಮ್, ಭಾರಿ ರುಚಿ ಆಗೈತೆ ನೋಡ್ಲಿ. ಹಾಂ, ಚಟ್ನಿ ಅಂತ ಅಬ್ಬಾ ಅಷ್ಟು ರುಚಿ ಆಗೈತೆ ನೋಡಿ. ನಿನ್ನ ಕೈಯೇನು ಅಡಿಗೆನಾಗನ ರುಚಿ. ಅದಕ್ಕೆ ಯಾರ ಮನೆಗೆ ಹೋದ್ರು ನಾ ಊಟ ಮಾಡಿ ಊಟ ಮಾಡಂತಾರ. ಆ ಸಂಗಡ ಮನೆಗೆ ಹೋಗ್ಲಿ, ಆ ಇವನ್ ಮನೆಗೆ ಹೋಗ್ಲಿ, ಎಲ್ಲರೂ ಊಟ ಮಾಡಿ ಊಟ ಮಾಡಂತಾರ. ಹಾಂ ಹಾಂ, ನಾ ಒಟ್ಟ ಊಟ ಮಾಡಂಗಿಲ್ಲ, ಯಾಕಂದ್ರೆ ನೀಗನ ರುಚಿಯಾಗಿ ಅಡಿಗೆ ಮಾಡ್ತಿಲ್ಲ ಅದಕ್ಕೆ.
ನೀ ಯಾಕೆ ಎಡಗೈಲಿ ತಿನ್ನಕತ್ತಿಯಲ್ಲ? ಹಾ,
ಅಯ್ಯಪ್ಪ, ನಿನಗೆ ಹೇಳೋದ ನೆನಪು ಹರಿ ನೋಡು. ಅದು ಕ ಇದನ್ನ ಕಿತ್ತಾಕತ್ತಿದ್ದೆ ಅಲ್ಲಿ ಕಸ, ಅದೊಂದು ಏನೋ ಬೆಳೆದಿತ್ತಪ್ಪ, ಅದು ಕಾಂಗ್ರೆಸ್ ಕಸ ಕಿತ್ತಾಕ ಹೋಗಿ ಅದ್ರೊಳಗೆ ಮುಳ್ಳೈತಿ ನೋಡೇ ಇಲ್ಲ, ಹಿಂಗೆ ಜಗ್ಗಿ ಬಿಟ್ಟೆ, ಕೈ ಹರಿದು ಬಿಟ್ಟೈತಿ. ಅದು ಒಂದು ಸ್ವಲ್ಪ ಅರ್ಶಿನ ಎಣ್ಣೆ ಹಚ್ಕೊಂಡಿನಿ, ಮತ್ತೆ ಏನು ಮಾಡಲಿ, ನಿರ್ವಾಹ ಇಲ್ಲ. ಇದ್ರ ಇದು ಕೈಲೇ ತಿನ್ಬೇಕಲ್ಲ. ನೀನಾ ಒಂದಿನ ತಿನ್ನಿಸ್ತೀಯ? ಹಾಂ ಹಾಂ, ಮೊದಲು ಯಾವಾಗ ಎದ್ದು ಹೊರಗೆ ಓಡೋಗ್ಲಿ, ಯಾವಾಗ ಓಡೋಗ್ಲಿ, ಈಗ ಪ್ಲ್ಯಾನ್ ಹಾಕೊಂಡು ಕೂತಿರ್ಬೇಕು ಈಗ ಹೆಂಗೆ ಹೋಗ್ಬೇಕು ಹೊರಗೆ ಅಂತೇಳಿ, ಹೌದಿಲ್ಲ?
ಯವ್ವ, ನನಗೊಂದೆರಡು ರೊಟ್ಟಿ ಹೆಚ್ಚು ಕೊಡ್ತೀಯೇನಿಲ್ಲ ನೋಡು. ಹಾಡ ಹಾಡೋದ ಹಾಡ ಹಾಡೋದ ಹಾಡ ಹಾಡೋದ, ಅದು ಏನು ಹಾಡ್ತೀಯ ಏನು ಅದು ಒಂದು ಗೊತ್ತಿಲ್ಲ. ಆ ಕತ್ತಿ ನಾಯಿ ಎಲ್ಲ ಮನೆ ಮುಂದೆ ಬಂದು ನಿಂತಿರ್ತಾವ ನೀ ಹಾಡ ಕತ್ತಿ ಅಂದ್ರೆ. ಹಾಂ ಹಚ್ಕೊಡು, ಇರ್ಲಿ ಯಾವ್ದಾರ ಹಾಡು ಪಾಡು. ಹಾಂ ಹಚ್ಕೊಡು. ನನ್ನ ಮಗನಂತರೂ ಮರ್ತ ಬಿಟ್ರಿ, ಅದಿಟ್ಟು ಬೈದ್ ಕಳ್ಸಿನಿ ಅಂತ. ಹಾಂ ಬಿಟ್ಟ ಬಿಟ್ರಿ, ನಿಮ್ಗೂ ಆಟ ಬೇಕಾಗಿತ್ತು, ಬಿಟ್ಬಿಟ್ರಿ ಇಲ್ಲ. ಹಾಂ ಆಯ್ತಾ ಕೊಡ್ರಿ ನಮ್ಗೆ. ಹೊಟ್ಟೆ ಹಸ್ತೆ ಹಸ್ತು ನಾಯಿಗೈತಿ ಹೊಟ್ಟೆ ಅನ್ನೋದು.
ಅತ್ತೀರ ಅವ್ರ ಏನೇನ್ ಮಾಡಿ ಹೋಗ್ಯಾರ ಅನ್ನೋದು ಗೊತ್ತೈತೆ ಇಲ್ಲ ನಿಮಗೆ? ಹಾ, ಇಲ್ಲಿ ಮನಿ ಅನ್ನೋದು ಗುಡಿಸಿ ಗುಂಡಾಂತರ ಮಾಡಿದ್ರು. ಹಾ, ಮತ್ತ ಅದು ಸಾಲ ಅಂತ ಹೇಳಿ ಎಲ್ಲಿ ಸಾಲ ಮಾಡಿಟ್ಟು ಹೋಗ್ಯಾರ. ಕಿರಾಣಿ ಅಂಗಡಿಯಾಗ, ದಾರು ಅಂಗಡಿಯಾಗ ಎಲ್ಲಾ ಕಡೆನೂ ಸಾಲ ಮಾಡಿಟ್ಟು ಹೋಗ್ಯಾನ. ಎಲ್ಲ ನಾವು ಹರಿದೇವಿ ದುಡುದು. ಹಾ, ಮತ್ತೆ ಈಗ ಮಗಳು ಕರ್ಕೊಂಬರೋಕ ಆಗೋದಿಲ್ರಿ. ಬೇಕಂದ್ರೆ ನೀವ ಹೋಗಿ ಒಂದ್ ಹದಿನೈದು ದಿನ ಯಾಕ ಇಪ್ಪತ್ತು ದಿನ ಬೇಡ, ತಿಂಗಳ ವರ್ಷ ಎಷ್ಟು ದಿನ ಬೇಕಾದ್ರೂ ಇದ್ದು ಆರಾಮ್ ತಗೊಂಡು ನಿಮ್ಗೆ ಏನ್ ಬೇಕು ನೋಡು ಎಲ್ಲ ಕಟ್ತೀನಿ, ಅಡಿಗೆ ಮಾಡ್ಕಟ್ತೀನಿ, ತಗೊಂಡು ಹೋಗಿ ಇದ್ದು ಬರ್ರಿ. ಹಾ, ಚಂದ ಇದ್ದು ಬರ್ರಿ, ನಮ್ಗೇನೂ ಇಲ್ಲ, ಹೌದಿಲ್ರಿ?
ಹೌದು ಬೇ, ಆಕೆ ಅಂತೂ ಇಲ್ಲಿ ಬರಂಗಿಲ್ಲ ನೋಡು. ಹಾಂ, ಅದು ಹಿಂದ ಆಕೆ ಗಂಡ ಮಕ್ಕಳು ಎಲ್ಲ ಕರ್ಕೊಂಬರ್ತಾರ. ಒಂದು ನಾಲ್ಕು ದಿನ ಇದ್ದು ಹೋಗೋದಾ? ಇಲ್ಲ, ಇಲ್ಲೇ ಐತಿ ವರ್ಷಾನ್ಗಟ್ಲೆ ಇಲ್ಲೇ ಇಳೆ ಬೀಳಕ್ಕೆ ಬಂದ್ಬಿಡ್ತಾರ. ಮತ್ತು ಅಲ್ಲಿ ಎಲ್ಲ ಸಾಲ ಕೂಳು ತಿನ್ನೋದ, ಅದು ಅರ್ಧಂಬರ್ಧ ತಿನ್ನೋದು ಕೆಡ್ಸೋದು, ಅದು ಚಲೋ ಇಲ್ಲ, ಇದು ಕೆಲ ಚಲೋ ಇಲ್ಲ, ನಿನಗೆ ಮಾಡ್ಯಾರ. ಮತ್ತೆ ಹೊಳ್ಳಿ ಈಗ ಮಗಳ ನೋಡ್ವಾ, ನಿನಗೆ ಮಗಳ ಮೇಲೆ ಪ್ರೀತಿ ಐತಿ ಇಲ್ಲ ಅಂದಿಲ್ಲ, ಬೇಕಂದ್ರೆ ಹೋಬಾ, ಎಲ್ಲ ಪ ಬ ಚಾರ್ಜ್ ಏನು ಇಲ್ಲ, ಎಲ್ಲ ಫ್ರೀ ಐತಿ, ಬೇಕಂದ್ರೆ ನಿನಗೆ ಖರ್ಚಿಗೆ ಒಂದಿಟ್ಟು ರೊಕ್ಕ ಕೊಡ್ತೀನಿ, ಹೋಗಿ ನಾಲ್ಕು ದಿನ ಯಾಕೆವ ತಿಂಗಳಾನ್ಗಟ್ಲೆ ಇದ್ದು ಬಾವೆ, ಹೋಗಿ ಆರಾಮ್ ತೊಗೊಂಡ್ ಬಾ, ಹೋಗು, ಯಾವಾಗ ಹೊಕ್ಕಿ ನೋಡು.
ತಾಯವ್ವ ರೊಟ್ಟಿ ಮೊದಲು ಮೊದಲು ಕೂಳ್ ತಿಂತೀನಿ, ಹಿಂದಗಡೆ ಹೇಳ್ತೀನಿ ಊರಿಗೆ ಹೋಗುದು.
ತಗೋರಿ, ನಾ ಕೂತೀನಿಲ್ಲ, ತಗೋಬರ್ರಿ.
ನಾ ಅಲ್ಲಿ ಹೊರಗೆ ಕಟ್ಟಿ ಕುಂತ ತಿಂತೀನಿ. ಹಾಂ ಏನ ಬೇಕಂದ್ರೆ ಕರಿತೀನಿ, ತಂದು ಕೊಡು.
ಏನಿದು ಅರ್ಧ ಮರ್ಧ ರೊಟ್ಟಿ ತಿಂದು ಹೊಂಟ್ರಿಯಲ್ಲ? ನಾಲ್ಕು ರೊಟ್ಟಿ ಇಟ್ಟಿನಿ, ಅದ್ರ ಮೂರು ರೊಟ್ಟಿ ತಿಂದ್ರಿ, ಇನ್ನೊಂದು ರೊಟ್ಟಿ ಹಂಗ ಇಟ್ರಿ. ಇದನ್ನ ಯಾರು ತಿನ್ಬೇಕು? ಈಗ ನಾ ತಿನ್ಬೇಕಲ್ಲ. ಯಾವಾಗ್ಲೂ ಹಿಂಗ ನೋಡು, ದಿನ ನಾನು ನೀನ್ ಹೆಂಜಲ ತಿನ್ನೋದ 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 ತಿನ್ನೋದ. ಅವ ಬ ಅನ್ನ ಕಲಿಸ್ಕೊಟ್ಟಿರ್ತೀನಿ, ಅದು ಅರ್ಧ ಮರ್ಧ ತಿಂತಾನ. ಅನ್ನ ಚೆಲ್ಬೇಕಂತೀನಿ, ಮನಸ್ಸು ಬರಂಗಿಲ್ಲ, ಅದನ್ನು ನಾನ ತಿನ್ನೋದು. ಬರೇ ಹಿಂಗ ಆಗ್ಬಿಟ್ಟೈತೆ ನನ್ನ ಜಲ ಜಲಮ. ಆಯ್ತು, ನಿಮ್ಮ ಅವ್ವ ನೋಡಲಿ ಈಗ ಮತ್ತೆ ಮಗಳದು ಚಾಲೂ ಮಾಡಿದ್ಲು, ನನಗಂತ್ರ ಆಗುದಿಲ್ಲಪ್ಪ. ಮೊದ್ಲ ಊರಿಗೆ ಕಳ್ಸಕಿನ್, ಗನ ನೆನ್ಸಾಕತ್ತಾಳ ಮಗಳನ್ನ, ಊರಿಗೆ ಕಳ್ಸು. ಏ ನೋಡು, ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಕೈಯಾಗ ಕೊಟ್ಟು ಕಳ್ಸು. ಮತ್ತ ಅದನ್ನು ರೊಕ್ಕ ಕೊಟ್ಟಿಲ್ಲ ಏನೂ ಇಲ್ಲ, ನಾ ಹೆಂಗ್ ಹೋಗ್ಬೇಕು ಅಂತ ಹೇಳಿ ನಿಂದಿರ್ತಾಳ ನಿಮ್ಮವ್ವ. ನಾನು ಸ್ವಲ್ಪ ಇವ್ರ ಮನೆಗೆ ಹೋಗ್ಬರ್ತೀನಿ, ಜಯಕರ್ ಮನೆಗೆ, ಏನ ಸ್ವಲ್ಪ ಏನೋ ಮಾತಾಡೋದೈತೆ ಅಂತ ಅರ್ಜೆಂಟ್ ಬಾ ಅಂತ ಹೇಳ ಹೊಕ್ಕಿನಿ. ಹೋಗಿ ಏನ್ ಹೇಳ್ತಾಳ ನೋಡು ಕೇಳು. ಹಂಗೇನಾರ ಹೋಗ್ತೀನಿ ಅಂದ್ಲಂದ್ರ ಕರಿ, ರೊಟ್ಟಿ ಮಾಡಿ ಏನೋ ಚಪಾತಿ ಪಲ್ಯ ಏನಾರ ಮಾಡಿ ಬುತ್ತಿ ಕಟ್ಟಿ ಕಳಿಸ್ತೀನಿ ಅಂತ.
ಹಾಂ ಆಯ್ತು, ಹೇಳ್ತೀನಿ. ನಿನ್ನ ಮೊದ್ಲು ಅರ್ಜೆಂಟ್ ಇರುತ್ತೆ ಹೋಗಲಿ, ಮಂದಿ ವಿಷಯ ಮಾತಾಡೋದು ಅರ್ಜೆಂಟ್ ಇರುತ್ತೆ ನಿಮಗೆ ಎಲ್ಲರಿಗೂ. ಎಲ್ಲರೂ ಕೂಳು ಮಾಡಿ ಕೂಳು ಮಾಡಿ ಕೂಳು ಮಾಡಿ ಗಂಡ ತಿಂದಾನ ಇಲ್ಲ ಏನೇನೇನೇನೋ ಇಲ್ಲ, ಮೊದ್ಲು ನಿಮ್ದು ಭಾಳ ಜೋರು ಮಾತಾಡೋದಿರುತ್ತೆ. ಹೋಗ್ಯವ, ಇನ್ನು ನಾನು ಬ್ಯಾಡ ಅಂದ್ರೆ ಬಿಡ್ತೀಯ ನೀನು? ಮತ್ತೆ ನನ್ಗೆ ಒಂದು ಹೊಡೆದವ ಹೊಕ್ಕಿ ನೀನು. ಆಯ್ತು ಹೋಗು.
ಹಾ, ನಿಮ್ಗೆ ಕೊಡ್ದವ್ರಿ, ನೀವ್ ಬ್ಯಾಡ ಅಂದ್ರೆ ಬಿಡ್ತೀನಿ ಅಂತ ತಿಳ್ಕೊಂಡೇನು? ಹಾ ಹಾ, ನಿಮಗೆ ಎಷ್ಟು ಅಧಿಕಾರ ಐತಿ, ನನಗೂ ಅಷ್ಟೇ ಅಧಿಕಾರ ಐತಿ ಗೊತ್ತೇನ?
ಹೇಳಿದಂದ್ರ ನಡೆಯಂಗಿಲ್ಲ. ಹ್ಮ್ ಗೊತ್ತೈತಿಲ್ಲ. ಸರಿ, ನಾ ಹೊಕ್ಕಿನಿ. ರೊಟ್ಟಿ ಮಾಡೀನಿ, ಆ ಕಡೆ ಎತ್ತಿಡು. ಒಂದ್ ಏನಾರ ಒಂದ್ ಅರ್ವಿ ಗಿರ್ವಿ ಹೊತ್ತು ಅಷ್ಟು ಹೊತ್ತಷ್ಟು ನನಗೆ ಈ ಸದ್ದ ಪುರ್ಸತಿ ಇಲ್ಲ. ಆಕಿ ಫೋನ್ ಮ್ಯಾಗ ಫೋನ್ ಫೋನ್ ಮ್ಯಾಗ ಫೋನ್ ಮಾಡಕತ್ತ, ಏನ ಅರ್ಜೆಂಟ್ ಐತಂತ, ಅದಕ್ಕೆ ಹೊಕ್ಕಿನಿ.
ಈಕಿನ್ನ ಚಲುಕಿ ನೋಡಿ ಲಗ್ನ ಆಗಿ ಭಾಳ ತಪ್ಪು ಮಾಡಿದ್ ನಾನು. ಹ್ಞೂ ಹ್ಞೂ ಮನ್ಯಾಗ ಒಂದು ನಿಮಿಷ ನಿಂದ್ರಂಗಿಲ್ಲ ನೋಡ್ರು, ಅಡಿಗೆ ಆತು ಹೊಂಟು ಬಿಡ್ತಾಳೆ ಈಕಿನ. ಹೊಲಕ್ಕೆ ಕರ್ಕೊಂಡು ಹೋಕ್ಕಿ ನೀನು. ಪಾಪ ಹೋಲ್ ಬಿಡು ಅಂತ ಬಿಟ್ಟಿನಿ. ಮನಿ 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 ತಿರುಗ್ತಾಳ, ಇನ್ನು ಹೊಲಕ್ಕೆ ಕರ್ಕೊಂಡು ಹೋಕ್ಕಿ ನಾಳಿಂದ.
ಮಲ್ಲೇಶ ಎಲ್ಲೇ ಹೋದ್ಲಲ್ಲಪ್ಪ ನಿನ್ನ ಹೆಂಡತಿ? ಹಾ, ಮುಕ್ಳಿ ತಿರ್ಕೊಂಡು ಹೋದ್ ನೋಡು.
ಏ ಇಲ್ ಬೇ, ಏನೇ ಬಂಗಾರಕ್ಕರು ನನಗೆ ಫೋನ್ ಮಾಡಿದ್ರು, ಒಂದು ಸ್ವಲ್ಪ ಆಶೆ ಕಟ್ಕೊಳಸ್ ಅಂತಂದು, ಅದಕ್ಕೆ ನಾನು ಕಳ್ಸಿನಿ. ಏನು ಬೇಕು, ಏನು ಅನ್ನ ಬೇಕಾ, ಸಾರು ಬೇಕಾ, ಏನು ಬೇಕು ಹೇಳು, ತಂದು ಕೊಡ್ತೀನಿ.
ಹೆಂಡತಿ ಚೀಲಯಪ್ಪ ನೀನು, ಹೆಂಡತಿನ ಹೆಂಗ್ ಬಿಟ್ಕೊಡ್ತೀಯ ಹೇಳು? ಹಾ, ಎಷ್ಟು ಸುಳ್ಳು ಹೇಳ್ತಿ, ಏನ್ ಸುದ್ದಿ? ಇರ್ಲಿ ಇರ್ಲಿ, ಏನಾರ ಮಾಡು. ಹಾ ಸಾಕು ನನಗೆ. ಮೊಮ್ಮಲಿಗೆ ದಪ್ಪ ದಪ್ಪನ ಮೂರು ರೊಟ್ಟಿ ಇಟ್ಟಾಳ, ನಾವು ವಯಸ್ಸಾಗೈತಿ. ಹಾ, ಇಟ್ಟು ತಿನ್ನೋದಾಗತ್ತ? ಮ್ಯಾ ಒಂದಿಟ್ಟು ತೆಳ್ಳನ ರೊಟ್ಟಿ ಮಾಡಿಡು ಬಿಟ್ಟು ಇಟ್ಟು ದಪ್ಪ ದಪ್ಪನ ದಪ್ಪ ದಪ್ಪನ ಇಟ್ಟು ಇಟ್ಟು ಬಿಟ್ಟಾಳಪ್ಪ. ಆಯ್ತಾ ಸಾಕು ನೋಡು. ನಾನು ಸಂಜೆಗೆ ಹೊಕ್ಕಿನಿ ಊರಿಗೆ, ಒಂದು ಸಾವಿರ ರೂಪಾಯಿ ಎಟ್ರ ಕೊಡ್ತೀಯ ನೋಡು, ಸಜ್ಜು ಮಾಡಿ ರೊಕ್ಕನ ಹೊಕ್ಕಿನಿ.
ಆಯ್ತಾ ಬೇ, ಸಾವಿರ ರೂಪಾಯಿ ಕೊಡ್ತೀನಿ ಅಂತ. ನೀನು ಅರ್ಬಿ ಪರ್ಬಿ ಇಟ್ಕೋ, ಫೋನ್ ಮಾಡಿ ಹೇಳ್ತೀನಿ ನೋಡಕ್ಕೀಗ ಅಂದ್ರೆ ತಂಗಿಗೆ.
ಆಯ್ತಾಳಪ್ಪ ಹೇಳು.
ಅಡ್ಗೆ ಮಾಡೇ ಬಂದ್ರೇನು? ಹ್ಞೂ, ಅಡ್ಗೆ ಮಾಡೇ ಬಂದೇವಿ. ಯವ್ವ, ನಾವು ಅಡ್ಗೆ ಮಾಡೇ ಬಂದೇವಿ. ಏನ್ ಕೇಳ್ತೀರೇ? ಆ ಮಲ್ಲಿ, ನಮ್ಮ ಮನ್ಯಾಗ ಆಕಿ ಪ್ರೇಮವ್ಗ ಲಗ್ನ ಆಗವ ನನ್ನ ಮಗನ ಅಂತ ಅಂದ್ರ ಆಗುದಿಲ್ಲ ಅಂದ್ರ ಆಗುದಿಲ್ಲ ಅಂತ. ಅವ್ರ ಅವ್ ನೋಡಿದ್ರ ನನ್ನ ಮಗಗ ಕೊಡ್ಬೇಕಂತ ಹೇಳಿ ಇಟ್ಕೊಂಡ್ ಕುಂತಾಳೆ. ಈಗ ನೋಡಿದ್ರ ಒಲ್ಲೆ ಅಂದ್ರ ಒಲ್ಲೆ, ಜರೂತ್ ಒಲ್ಲೆ ಅಂತ ಅನ್ನಕತ್ತಾಳ. ಏನ್ ಮಾಡ್ಬೇಕು? ನನ್ನ ಗಂಡ ನೋಡಿದ್ರ ಇಲ್ಲ ಮಾಡ್ಕೊಳಬೇಕು ಪ್ರವೀಣ, ನೀನು ಆಕಿನ್ನ ಮಾಡ್ಕೋಬೇಕಂತ ಹೇಳಿ ಆತನ. ನಮ್ಮ ಪ್ರವೀಣ್ ನೋಡಿದ್ರ ಒಲ್ಲೆ ಅಂತಾನ. ಇವ ಎಲ್ಲೆಲ್ಲಿಗೆ ಹೋಗಿ ಮುಟ್ಟುತ್ತ ಏನ? ನಿನ್ನೆ ದುಮ್ಸನ್ ಜಗಳ ಯವ, ಏನ ಮುಗ್ದಿಲ್ಲ. ಅವ್ರವ್ ಬರಾಕತ್ತಾಳ ಆಯ್ತ ಪ್ರೇಮರವ್ವ. ಯಾಕ ನಾವು ಹುಡುಗಿ ಒಟ್ಟ ಒಲ್ಲೆ ಅಂತ ನೋಡು, ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಅಂತ ಅಂದ್ ಕೂತ್ ಬಿಟ್ಟ ಪಟ್ ಹಿಡ್ಕೊಂಡು. ಅವ್ರಮ್ಮ ನೋಡಿದ್ರ ಯವ್ವ ನೀನ ಈ ಮನೆಗೆ ಸಸಿ ಅಂತ ಹೇಳಿ ಅಂದೇವ ಯವ್ವ. ಹಾ, ಇರೇಕೋಬೇಕು ಮಗಳದಿ, ಯಾಕ ಹೊರಗೆ ಹೋಗುದು ಬೇಡ ಎಲ್ಲ. ಮತ್ತೆ ಇರೋದು ಎರಡು ಎಕರೆ ಹೊಲ ಐತಿ, ಒಂದು ಮನೆ ಐತಿ, ಬೇರೆದವ್ರಿಗೆ ಹೋಗುತ್ತವ. ಹಾ, ಇಲ್ಲಿ ಆದ್ರ ನಿಮ್ಮ ಮಾವಗ ನಿಮ್ಮ ಅತ್ತಿಗೆ ಆಗತ್ತ. ಪ್ರವೀಣಗ ಪಾಪ ಅದು ಒಂದ ಎಕರೆ ಹೊಲ ಐತಿ. ಹಾ, ಚಂದಾಗ ಜೀವನ ಮಾಡ್ರವ, ಇಲ್ಲೇ ಇದ್ದು ಕಣ್ ಮುಂದೆ ಇರ್ತಿ. ಮಂದಿ ಮನೆ ಹೋಗಿ ಹೆಂಗ ಏನ ಅವ್ರು ಎಂತವ್ರ ಏನ ಬ್ಯಾಡವ ಅಂದ್ರ ನೋಡು, ನೀ ಏನು ಹೇಳೋ ಅಧಿಕಾರ ಇಲ್ಲ. ನೀ ನನ್ನ ಜೀವನ ನಾ ಏನಾರ ಮಾಡ್ತೀನಿ, ನೀವೇನು ಹೇಳೋರು? ಹಾ, ಎಲ್ಲರ ತೆಗೆದು ಲಗ್ನ ಮಾಡ್ರಿ, ನನಗೆ ಆಗೋದಿಲ್ಲ, ಮಾಡ್ಕೊಳಂಗಿಲ್ಲ. ನನ್ನ ಮಾಮನ ನಾನು ಗಂಡನ ಥರ ನೋಡಿಲ್ಲ ಅಂತ ನಿಂತು ಬಿಟ್ಟೈತೆವ. ಏನ್ ಮಾಡುದ ಆಶಿ? ಹಾ, ಅವ್ರದಕ್ಕೆ ಯಾರ್ದಾರ್ದು ಪಿರುತಿ ಮಾಡೈತನ್ನ ಕೇಳು. ಹೌದ್ಲಿ, ಯಾರನ್ನಾರ ಪಿರುತಿ ಮಾಡ್ಯಾಳ ಏನ್ ಮಾಡ್ಯಾಳ ಆಕಿ ಕಾಲೇಜ್ದಾಗ ಯಾರಿಗ್ ಗೊತ್ತು, ಹೇಳಕ್ ಬರಂಗಿಲ್ಲ. ಏವ ಈಗೇನು ಹುಡುಗರ್ದು ನೋಡಿ ಇಲ್ಲ, ಇಲ್ಲೇ ಹೆಂಗ ಹೆಂಗ ನಡ್ದಾವು ರಾಧಾ ಒಂದ ನೋಡಿ ಇಲ್ಲ ಯವ್ವ. ಹಾ, ಪಿರುತಿ ಮಾಡಿ ಲಗ್ನ ಆಗಿ ಏನೇನ ಆಗಿ ಈಗ ನೋಡಿದ್ರ ಯಾವ ಜೊತೆನ ಅಡ್ಡಾಡಕತ್ತಾಳ. ಏ ಯವ್ವ, ಇಂಥದೆಲ್ಲ ನೋಡಾಕ ದೇವ್ರು ನಮ್ಮನ್ನ ಏನ ಭೂಮಿ ಮೇಲೆ ಇಟ್ಟಾನ ಏನ ಅನ್ಸಕತ್ತೈತೆವ ಯವ್ವ. ಆಗಕತ್ತಿಲ್ಲ ಲೇ, ಆಗಕತ್ತಿಲ್ಲ. ಏನಾಗಕತ್ತಿಲ್ಲವ ಶವ್ವ? ಏನ್ ಮಾಡಕತ್ತೀರಿ ಯವ್ವ? ಏನೇನ ನಡ್ದ್ಬಿಟ್ಟ ಯವ್ವ ಭೂಮಿ ಮ್ಯಾಲಿ. ಅದ್ರಾಗ ಈ ಊರಾಗಂತ್ರು ಯವ್ವ ನೋಡ್ಲಾರ್ ನೋಡಕತ್ತೇವ ಕಣ್ಣಿವೆ, ಅದನ್ನ ನೋಡಾಕಂತ ಭೂಮಿ ಮೇಲೆ ಇಟ್ಟ ನಾನು ಅಂತ ಅನ್ನಕತ್ತಿದ್ದೇವ ಬಂಗಾರಕ್ಕ. ಏನ್ ಮಾಡೋದು? ಹಾ,
ಹೌದವ ಯವ್ವ, ಅದಕ್ಕೆ ನಾವು ನಮ್ಮ ಇಣ್ಣಂದ ಲಗ್ನ ಮಾಡ್ಬಿಡಕಂತ ಮಾಡೇವಿ ಈ ಸಾರಿ ಬಾಸಿ ಬ್ಯಾಸಿಗಿ. ಹಾಂ, ಒಂದ್ ಸ್ವಲ್ಪ ಮಲೆ ಮಲ್ಲೇಶಾಗ ಹೇಳಲೆ, ಆ ಪಟೇಲ್ರಿಗೆ ಅವ್ರಿಗೆ ಹೇಳಂತ ಹೇಳು. ಚಲೋದು ನೌಕರಿದಾರ ಹುಡುಗ ಇತ್ತಂದ್ರೆ ಕೊಟ್ಟು ಬಿಡ್ತೇವಿ. ಹಾಂ, ಆಸ್ತಿ ಗೀಸ್ತಿ ಏನೂ ನೋಡಂಗಿಲ್ಲ, ನೌಕರಿ ಇತ್ತಂದ್ರೆ ಸಾಕು, ಚಂದಾಗ ಮಾಡ್ಕೊಂಡ್ ತಿಂದ್ರೆ ಸಾಕು, ಏನು ಬೇಡ ಆಸ್ತಿ. ಒಂದು ಇಪ್ಪತ್ತು ಎಕರೆ ಹೊಲ ಇತ್ತು, ಒಂದು ನಾಲ್ಕೈದು ಮನೆ ಇದ್ದು ಅಂದ್ರೆ ಸಾಕು. ಭಾಳ ಆಸ್ತಿ ಏನು ನಮ್ಗೇನು ಬೇಕಾಗಿಲ್ಲ. ಆ ಇದ್ರೆ ಹೇಳಂತ ಹೇಳಲೆ.
ಬಂಗಾರಕ್ಕ ಏನೋ ಆಸ್ತಿನ ಇಲ್ಲಕ ನಡಿತೈತಿ ಅಂತಿ, ಇಪ್ಪತ್ತು ಎಕರೆ ಹೊಲ ನಾಲ್ಕೈದು ಮನಿ ಇದ್ರ ಸಾಕ? ಹ್ಮ್ ಹ್ಮ್ ಹೌದ್ ಬಿಡವ, ನಿಮಗೆಲ್ಲ ಅದು ಎಲ್ಲ ಸ್ವಲ್ಪನ ಬಿಡು ನಿಮಗ. ಹ್ಞೂ ಮತ್ತ ಹಾ ಅಷ್ಟು ಇರ್ಲಿಕ್ಕಂದ್ರ ಹೆಂಗ? ಏನವ ಶಾರದಾ, ಏನ ಈ ಕಡೆ ಬಂದ್ಬಿಟ್ಟಿ? ಏನು ನಿನ್ನ ಅಕ್ಕನ ಮಗಳು ಹೆಂಗ್ ಬೇಕು ಹಂಗ ಅಡ್ಡಾಡಕತ್ತಾಳ, ಯಾರ ಜೊತೆ ಬೇಕು ಅವ್ರ ಜೊತೆ ಅಡ್ಡಾಡಕತ್ತಾಳ ಅಂತ ಆಕಿ ನಮ್ಮ ಈಕೇನು ಹೇಳಿದ್ಲು ನಮ್ಮ ಸಸಿ. ಹಾ, ಯಾರ ಜೊತೆನೆ ಹೊಂಟಿದ್ಲು ಗಾಡಿ ಮ್ಯಾಗ ಅಂತ ಹೇಳಿ ಹೇಳಿದ್ಲು ನಮ್ಮ ಪೂರ್ವಿ. ಏನಿದು ಚಂದ ಕಾಣಿಸುತ್ತಾನ ನಿನಗೆ? ಹೇಳಿ ಹೇಳಕ್ ಬರೋದಿಲ್ಲನ? ಹಾ ಯವ್ವ ಬಂಗಾರಕ್ಕ, ಸುಳ್ಳು ಹೇಳಿದ್ರು ಕೇಳ್ತಿ, ಕರೆ ಹೇಳಿದ್ರು ಕೇಳ್ತೀವ. ನಾನ್ ಗನ ಹೇಳಕತ್ತೀನವ ಆಕಿಗೆ, ಏನೇನೋ ಕಿವಿಯಾಗ ಹಾಕೊಳಂಗಿಲ್ಲವ, ಕೆಲ್ಸಕ್ಕೆ ಹೊಕ್ಕಳ, ಬರ್ತಾಳ, ಉಂತಾಳ, ಮಲಗ್ತಾಳ. ನಾನು ಗನ ಇದು ಮಾಡಕತ್ತೀನಿ ಆಕಿಗೆ, ಆದ್ರೂ ತಲೆನ ಕೆಡ್ಸ್ಕೊಳತಿಲ್ಲ. ಯಾವನೊಬ್ಬವ ಪಿರೆಂಡ್ ಅಂತವ, ಪಿರೆಂಡು ಅವ್ನು ಕರ್ಕೊಂಡ್ ಬಂದಿದ್ಲ ಮನೆಗೆ. ಅವನ ಮುಂದನ ನಾನು ಬೇಕಂತಲೇ ಜಗಳ ಮಾಡಿ ಓಡಿಸಿದೆ ಅವನ್ನ. ಏನ್ ಮಾಡೋದವ, ನನಗೆ ಒಂದು ದಿಕ್ಕ ತೋಚಾಲ್ತವ ಯವ್ವ ಬಂಗಾರಕ್ಕ.